ಸಾಕಾಗಿತ್ತು, ಬೇಡ ಇನ್ನು ಸಾಕು, ಜನಗಳ ಅಪೇಕ್ಷೆ ಹಾಗೂ ಇದ್ದೇ ಇದೆ, ಈ ಅಪೇಕ್ಷೆ ಇರುವಾಗಲೇ ಸರಿದು ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಆಸೆ ಇದ್ದಿದ್ದು. ನನಗೂ ಸ್ವಲ್ಪ ಎರಡು ಮೂರು ವರ್ಷಗಳ ನಂತರ ಸ್ವಲ್ಪ ಭಯ ಕೂಡ ಆಯ್ತು ಆರಂಭದಲ್ಲಿ ಕ್ಯಾಮ್ರಾ ಮುಂದೆ ನಿಂತ್ಕೋಬೇಕಾದ್ರೆ. ಅದೇ ನನಗೆ ಆಶ್ಚರ್ಯ ಇವತ್ತವರೆಗೂ. ಏನಪ್ಪಾ ಅಂತಂದ್ರೆ, ಇದ್ಯಾವ ಯಾವ್ದು ತಗೊಂಡೋಗಿ ನನ್ನ ಈ ತರ ನೂಕುತ್ತಲ್ಲ, ಎಲ್ಲೋ ನಿಲ್ಸುತ್ತಲ್ಲ. ಇಲ್ಲ.
ಕೇಳಿದ ಪ್ರಶ್ನೆಗೆ ನೇರವಾಗಿ ಉತ್ತರ ಹೇಳ್ತಾ ಇಲ್ಲ. ಕಡೆಯದೊಂದು ರಹಸ್ಯ ಕೇಳ್ತೀನಿ, ಅದನ್ನ ಕರೆಕ್ಟ್ ಆಗಿ ಹೇಳಿ. ಹತ್ರದಲ್ಲಿ ಒಂದು ಮಾತು ಮುತ್ತು ಅಂತಾರೆ ಯಾರು ಮಾತಾಡುವಾಗ.
ಹೌದು.
ನೀವು ಮುತ್ತಿಗೆ ರಾಜ, ಮುತ್ತು ರಾಜ, ನಿಮ್ಮ ಮಾತೆಲ್ಲಾ ಮುತ್ತು ಅಂತ ನನ್ನ ಸ್ನೇಹಿತರು ಹೇಳ್ತಾರೆ.
ಹ್ಮ್ ಹ್ಮ್
ಅದರ ರಹಸ್ಯ ಹೇಳಿ. ನಮಸ್ಕಾರ ರಾಜ್ಕುಮಾರ್ ಅವ್ರಿಗೆ.
ನಮಸ್ಕಾರ ಉದಯ್ ಶಂಕರ್ ಅವರಿಗೆ.
ಆ ಸರ್, ಕಣ್ಣಪ್ಪಂಗೂ ಜೀವನ ಚೈತ್ರಕ್ಕೂ ತಂದೆಗೂ ಮಗಂಗೂ ಇರುವಷ್ಟು ವಯಸ್ಸಿನ ಅಂತರ, ಅಷ್ಟು ವರ್ಷಗಳ ವ್ಯತ್ಯಾಸ ಇದ್ರು ನೀವು ಮಾತ್ರ ಹಾಗೇ ಕಾಣ್ತೀರಾ.
ಹ್ಮ್ ಹ್ಮ್ ಹ್ಮ್
ಅದರ ರಹಸ್ಯ ಏನು ಅಂತ?
ಅದು ನಮಗೆ ಅರ್ಥವಾಗದೇ ಇರೋ ವಿಷಯ ಉದಯ್ ಶಂಕರ್, ಅದಕ್ಕೆ ಏನು ಹೇಳೋದಕ್ಕೆ ನನಗೆ ಗೊತ್ತಾಗೋದಿಲ್ಲ.
ಈಗ ನಿಮ್ಗೆ ಅರ್ಥವಾಗಿದೆ, ಸಂಕೋಚ ಪಡ್ತಾ ಇದ್ದೀರಾ ಅಷ್ಟಂತ ನನಗನ್ಸುತ್ತೆ.
ಸಂಕೋಚ ಏನಿಲ್ಲ. ಚಿತ್ರ ಪ್ರಪಂಚಕ್ಕೆ ಹೋದಾಗ ಬಹಳ ಸಣ್ಣಕೆ ಇದ್ದೆ, ನಾಟಕದಿಂದ ಹೋಗಿದ್ದೆ ನೋಡಿ, ನಾಟಕದಿಂದ ಹೋಗಿದ್ದವನು, ಅದರಿಂದ ಬಹಳ ಸಣ್ಣಕೆ ಇದ್ದೆ. ಒಳ್ಳೆ ಒಂದೆರಡು ತಿಂಗಳು ಏನು ಕೆಲಸ ಇರ್ಲಿಲ್ಲ ನಮಗೆ, ಚೆನ್ನಾಗಿ ಊಟ, ಒಳ್ಳೆ ರಸಕವಳ ಬಿತ್ತು, ಮೈ ಬಂದ್ಬಿಡ್ತು. ಎಲ್ಲದಕ್ಕಿಂತ ಹೆಚ್ಚು ನೋಡೋ ಅಭಿಮಾನಿಗಳ ಮೇಲೆ ಪರಿಣಾಮ ಆಗುವಂಥದ್ದು ಇದೆಲ್ಲ. ಬೇಡರ ಕಣ್ಣಪ್ಪ ಆದ್ಮೇಲೆ ಎರಡನೇ ಪಿಕ್ಚರ್ ಬಂದು ಇದು ಸೋದರಿ. ಸೋದರಿನಲ್ಲಿ ನೀವು ನೋಡಿರಬಹುದಲ್ಲ ಸೋದರಿ ಪಿಕ್ಚರ್, ಅಲ್ಲಿ ಕೌಶಿಕ್ ಅಂತ ಒಬ್ಬ ಕಲಾವಿದರು ಇದ್ದಿದ್ದು ಗೊತ್ತಾ?
ಓ, ನೋಡಿದೀನಿ. ಹ್ಮ್, ಗೊತ್ತು ಗೊತ್ತು.
ಅವ್ರಿಗೆ ಅವರು ನನಗಿಂತ ಕುಳ್ಳು ಮನುಷ್ಯ, ಅವ್ರಿಗೆ ಹೊಲಿಸಿದ್ದ ಬಟ್ಟೆಗಳು ಅವರು ಅವರು ನನ್ನ ಪಾತ್ರ ಅವ್ರ ಹೀರೋ ಅವ್ರು ಮಾಡ್ಬೇಕಾಗಿತ್ತು. ಆ ಹಾಗೇನಾಯ್ತು, ನಮ್ಮವ್ರುಗಳೆಲ್ಲ ಅಯ್ಯರು ಇವರೆಲ್ಲ ಯೋಚನೆ ಮಾಡಿ, ನಾನು ಬಂದು ಆ ಸೋದರಿಗೆ ಅಣ್ಣ ಒಬ್ಬ ಬರ್ದಲ್ಲ, ರಾಘವೇಂದ್ರ ಯಾರು ಮಾಡಿದಲ್ಲ, ಆ ಪಾತ್ರ ನಾನ್ ಮಾಡ್ಬೇಕಾಗಿ ಬಂದಿತ್ತು. ಸರಿ, ಯಾವುದೋ ಒಂದು ಪಾತ್ರ ಮುಗಿಸೋದ್ ತಾನೇ ಮುಖ್ಯ ಅಲ್ಲಿ. ಆಮೇಲೆ ನಾನು ಅವ್ರ ಅವರೇನು ಇವರೆಲ್ಲ ಸೇರ್ಕೊಂಡು ಮುತ್ತರಾಜು ಬೇಡ್ರ ಕಣ್ಣಪ್ಪ ಮಾಡಿ ಹೀರೋ ಆಗಿ ಮಾಡಿ ತಿರುಗಿ ಸೆಕೆಂಡ್ ಹೀರೋ ತರ ಆಗೋಗುತ್ತಿದ್ದು, ಆದ್ರಿಂದ ಅವನೇ ಮಾಡ್ಬಿಡ್ಲಿ ಅಂತ ಹೇಳಿ ಅವ್ರು ಹೊಲಿಸಿದ್ರಲ್ಲ ಉಡುಗೆ ತೊಡುಗೆ ತಗೊಂಬಂದ್ ನನಗ್ ತೆಗೆದಾಕಿದ್ರು. ಹೇಗಿರುತ್ತೆ ಅದು. ಆಮೇಲೆ ನಾನು ನಮ್ಮ ಪಾರ್ವತಿ ನಾವೆಲ್ಲ ಹೋಗಿ ಕೂತ್ಕೊಂಡು ಆ ಚಿತ್ರನ ಇಲ್ಲಿ ನೋಡಿದ್ವಿ, ಎಲ್ಲಿ ಶಿವಾಜಿನಲ್ಲಿ ನೋಡಿದಾಗ ತುಂಬಾ ಇತ್ತು ಜನ. ಇಂಟರ್ವೆಲ್ ಅಲ್ಲಿ ಗೊತ್ತಾಯ್ತು ಜನಕ್ಕೆ, ರಾಜ್ಕುಮಾರ್ ಹೊರಗಡೆ ಬರ್ಬೇಕು, ರಾಜ್ಕುಮಾರ್ ಬರ್ಬೇಕು, ರಾಜ್ಕುಮಾರ್ ಮುಖ ತೋರಿಸ್ಬೇಕು ಅಂತ ಎಲ್ಲ ಕೂಗ್ಕೋತಾ ಇದ್ದಾರೆ.
ನನಗೆ ಹೆದರಿಕೆಯಲ್ಲಿ ಬೈತಾರೋ ಏನೋ, ಈ ತರ ಅವತಾರ ಇದೆಯಲ್ಲ ಪತಿಯವರೇ, ನಾ ಏನ್ ಹೇಳೋದು ಏನಂತ ಹೇಳಿ, ಯಾರಾದ್ರೂ ಏನ್ ಪಾರ್ಟ್ ಮಾಡಿದೀಯಾ ಏನೋ ಅಂತ ಹಿಂದೆ ನಾಟಕದ ಕಂಪ್ನಿಲಿ ಕೋಳಿ ಕಳ್ಳ ಅಂತ ಕೂಗೋರು ಜನ. ಏನಾದ್ರು ಹೆಚ್ಚು ಕಮ್ಮಿ ಪಾರ್ಟ್ ಮಾಡೋರು ಯಾರು ಹೆಚ್ಚು ಮಿಸ್ಟೇಕ್ ಮಾಡಿದ್ರೆ ಏ ಕೋಳಿ ಕಳ್ಳ ಅಂತ ಕರೆಯೋರು. ಆ ತರ ಏನಾದ್ರು ಕರಗಿ ಅಂದ್ಬಿಟ್ರೆ ಏನಪ್ಪ ಮಾಡ್ಲಿ ಅಂತ ನನಗೆ. ಆಮೇಲೆ ಹೋದ್ರೆ ಎಲ್ಲ ಕ್ಲಾಪ್ ಹೊಡೆದ್ರು, ತುಂಬಾ ಚೆನ್ನಾಗಿ ಮಾಡಿದಿರಿ ನೀವು, ಬಹಳ ಚೆನ್ನಾಗಿ ಮಾಡಿದಿರಿ, ನಮ್ಮ ಕನ್ನಡದ ಮರ್ಯಾದೆ ನಿಮ್ಮಿಂದ ಉಳಿಬೇಕು, ನಮ್ಮ ಭಾಷೆ ನಿಮ್ಮಿಂದ ಬೆಳಗಬೇಕು, ನಿಮ್ ಬಾಯಿಂದ ಬರೋ ಶಬ್ದಗಳನ್ನ ಕೇಳಿದ್ರೆ ನಮ್ಗೆ ರೋಮಾಂಚನ ಆಗುತ್ತೆ ಅಂತ. ನನಗೆ ಬಾಯಿ ಕಟ್ಟೋಗ್ಬಿಡ್ತು, ಏನ್ ಮಾತಾಡ್ಬೇಕು ನನಗೆ ಲೆಕ್ಚರ್ ಮಾಡೋದು ಗೊತ್ತಿಲ್ಲ, ಅವತ್ತು ಏನ್ ಏನ್ ಹೇಳೋಕ್ಕೂ ನನ್ಗೆ ಗೊತ್ತಾಗ್ತಾ ಇಲ್ಲ, ಒಂಥರ ದುಃಖ ಬಂದಂಗೆ ಆಗ್ಬಿಡ್ತು ನನಗೆ. ಅಲ್ಲ ಪ್ರೇಕ್ಷಕರ ನಾ ಹೇಳಿದ್ರಲ್ಲ ಗುಟ್ಟೇನು ಅಂತ ಹೇಳಿ, ಇದಕ್ಕೇನು ಗುಟ್ಟಿರ್ಬಹುದು ಅಂತ ನೀವು ಹೇಳ್ತೀರಾ? ಇದು ಗುಟ್ಟು ಹೇಳಿ ಮತ್ತೆ ನೀವು.
ಗುಟ್ಟಲ್ಲ.
ಆವತ್ತಿನಿಂದಲೂ ನನ್ನ ಮನಸ್ಸು ಮೈ ಒಂಥರ ದೇವರೆದುರಿಗೆ ಸೋತು ಬಿಡ್ತಾರೆ ಅಂತ ಹೇಳ್ತಾರೆ, ಶರಣಾಗತಿ ಅಂತಂತ ಹೇಳ್ತಾರೆ, ಅದು ಲಾಯ್ಕ್ ಆಗಿರುತ್ತೆ ಅಂತ ನನಗನ್ಸುತ್ತೆ.
ಮತ್ತು ಆಕ್ರೋಶ ಬಂದ ಕೋಪದ ಪಾತ್ರಗಳಲ್ಲಿ ಅಭಿನಯಿಸುವಾಗ ಆ ಎರಡು ರಸಗಳು, ಭಕ್ತಿ ರಸ ಮತ್ತು ಆ ಕೋಪದ ರಸ ಏನ್ ಹೇಳ್ತೀವಿ, ಅವೆರಡು ನಿಮ್ಮ ಮುಖದಲ್ಲಿ ಬಹಳ ಅತ್ಯದ್ಭುತವಾಗಿ ಕಾಣುತ್ತೆ.
ಹಾ
ಇದು ನನ್ನ ಸ್ವಂತ ಅಭಿಪ್ರಾಯ ಅನ್ಕೊಂಡಿದ್ದೀನಿ ಅಥವಾ ಜನಗಳ ಅಭಿಪ್ರಾಯ ನಂಗೆ ಗೊತ್ತಿಲ್ಲ, ಎಲ್ಲರನ್ನೂ ರೆಪ್ರೆಸೆಂಟ್ ಮಾಡೋಕ್ಕಾಗಲ್ಲ ನಾನು.
ಸರಿ.
ನನಗೆ ಯಾಕೆಂದ್ರೆ ನಾನು ಕುಂಬಾರ ನೋಡಿದೀನಿ, ತುಕಾರಾಮ್ ನೋಡಿದೀನಿ, ಆ ಅಲ್ಲದೆ ನೀವು ಸತಿಶಕ್ತಿನಲ್ಲಿ ಆ ಎರಡನೇ ಕ್ಯಾರೆಕ್ಟರ್ ಮಾಡ್ತಿರಲ್ಲ, ಕೋಪದ ಕ್ಯಾರೆಕ್ಟರ್, ಅದನ್ನ ನೋಡಿದೀನಿ.
ಹ್ಮ್ ಹೌದು ಹೌದು ಹ್ಮ್
ಏ ಮೊನ್ನೆ ಜೀವನ ಚೈತ್ರದಲ್ಲಿ, ಇತ್ತೀಚೆಗೆ ಬಂದ ಜೀವನ ಚೈತ್ರದಲ್ಲಿ ನೀವು ಕಡೆ ದೃಶ್ಯಗಳಲ್ಲಿ ಬಂದು ನಿಮ್ಮ ಮಕ್ಕಳು ಮಾಡ್ತಾರೋ ಅಪರಾಧಗಳನ್ನೆಲ್ಲ ನೋಡ್ತಿರಲ್ಲ, ಆಗ ನಿಮ್ಮ ಮುಖದಲ್ಲಿ ಕಾಣೋದು, ಇವೆಲ್ಲ ನೋಡಿದ್ರೆ ಒಂದು ಬಹಳ ಅಪರೂಪದ ಒಂದು ಅನುಭವ ಆಗುತ್ತೆ.
ಹ್ಮ್ ಹಾ ಹ್ಮ್
ಈ ಎರಡು ರಸಗಳು ಇಷ್ಟು ಅದ್ಭುತವಾಗಿ ಕಾಣೋದಕ್ಕೆ ನಿಮ್ಮ ಮುಖದಲ್ಲಿ ಕಾರಣ ಏನು, ಅದರ ರಹಸ್ಯ ಏನು ಅಂತ ಎಲ್ಲ ರಹಸ್ಯಕ್ಕೆ ಬರ್ತಾ ಇದೀನಿ ನಾನು ಇವಾಗ.
ಹ್ಮ್ ಅದು ಏನೋ ಯಾವುದೋ ಒಂದು ಶಕ್ತಿ ನೂಕುತ್ತೆ ನಮ್ಮನ್ನ ಅಷ್ಟೇ ಅಂತ ಕಾಣುತ್ತೆ ನನಗೆ. ಸಾಕಾಗಿತ್ತು, ಬೇಡ ಇನ್ನು ಸಾಕು, ಜನಗಳ ಅಪೇಕ್ಷೆ ಹಾಗೂ ಇದ್ದೇ ಇದೆ, ಈ ಅಪೇಕ್ಷೆ ಇರುವಾಗಲೇ ಸರಿದು ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಆಸೆ ಇದ್ದಿದ್ದು. ಅದು ನನ್ನ ಆಸೆ ಹಾಗೆ ನೆರವೇರಕ್ಕಾಗ್ಲಿಲ್ಲ. ಎಲ್ರೂ ನೀವುಗಳೆಲ್ಲ ಸೇರ್ಕೊಂಡು ನೀವು ಮಾಡ್ಲೇಬೇಕು ಮಾಡ್ಲೇಬೇಕು ಅಂತಂದ್ರಿ, ಒಂದು ತಯಾರು ಮಾಡ್ಕೊಟ್ರಿ, ನೀವೆಲ್ಲ ಸೇರ್ಕೊಂಡು ನೂಕಿದ್ರಿ. ನನಗೂ ಸ್ವಲ್ಪ ಎರಡು ಮೂರು ವರ್ಷಗಳ ನಂತರ ಸ್ವಲ್ಪ ಭಯ ಕೂಡ ಆಯ್ತು ಆರಂಭದಲ್ಲಿ ಕ್ಯಾಮ್ರಾ ಮುಂದೆ ನಿಂತ್ಕೋಬೇಕಾದ್ರೆ. ಅಂತೂ ನೆರವೇರ್ ಹೋಯ್ತು ಒಟ್ನಲ್ಲಿ ಅಷ್ಟೇ. ಈ
ಬೇಡ್ರ ಕಣಬದಲ್ಲಿ ಕ್ಯಾಮರಾ ಮುಂದೆ ನಿಂತಿದ್ದಕ್ಕಿಂತ ಭಯ ಜಾಸ್ತಿ ಆಯ್ತು ಇದರಲ್ಲಿ.
ಹೆದರಿಕೆ ಸಾಧಾರಣ ಎಲ್ಲಾ ಚಿತ್ರದಲ್ಲೂ ಇದ್ದೇ ಇರ್ತದೆ ನನಗೆ. ಆ ಧೈರ್ಯ ಏನೋ ಒಂದು ಎಲ್ಲ ಮುಖಕ್ಕೆ ಎಲ್ಲ ರಂಗುಗಳೆಲ್ಲ ಹಾಕೊಂಡು ಬಟ್ಟೆ ಬರೆಗಳೆಲ್ಲ ಹಾಕೊಂಡು ಹೋಗುವಾಗ ಏನೋ ಒಂದು ಯೋಚನೆ ಮಾಡ್ಕೊಂಡು ಹೋಗ್ತೀವಿ, ಹೀಗಿದ್ರೆ ಚೆನ್ನಾಗಿರುತ್ತೇನೋ, ಹೀಗ್ ಮಾಡ್ಬೇಕೇನೋ, ಹೀಗ್ ಮಾಡ್ಬೇಕೇನೋ ಅಂತ ಹೋದಾಗ ಅಲ್ಲಿ ಅಲ್ಲಿ ಹೋದಾಗಲೇ ಏನೋ ಒಂದು ರೀತಿಯಾದ ಬದಲಾವಣೆ, ಯಾವುದು ಕಷ್ಟ ಅಂತ ನಾನು ಅನ್ಕೊಂಡಿರ್ತೀನಿ, ಹೇಗೆ ಇದು ಮಾಡೋದು, ಯಾವ ರೀತಿ ಇದನ್ನ ಅಭಿನಯಿಸೋದು, ಹೇಗೆ ಮನಸ್ಸಿಗೆ ಹಾಕೊಳ್ಳೋದು, ಹೇಗೆ ಇದರ ಭಾವ, ಹೇಗೆ ಇದರ ರಸಾನುಭವ ಹೇಗೆ ಅಂತಂತ ನಾವ್ ಇಲ್ಲಿ ಮಾತಾಡ್ತೀವಿ ನೋಡಿ ಇಷ್ಟು ಸುಲಭವಾಗಿ, ಅಲ್ಲಿ ಹೊಳೆಯೋದಿಲ್ಲ ಏನು. ಅದೇ ನನಗೆ ಆಶ್ಚರ್ಯ ಇವತ್ತವರೆಗೂ. ಏನಪ್ಪಾ ಅಂತಂದ್ರೆ ಇದ್ಯಾವ ಯಾವುದು ತಗೊಂಡೋಗಿ ನನ್ನ ಈ ತರ ನೂಕುತ್ತಲ್ಲ, ಎಲ್ಲೋ ನಿಲ್ಸುತ್ತಲ್ಲ ಅನ್ನುವಂಥದ್ದು ಅದೊಂದು ಪ್ರಶ್ನೆಯಾಗಿ ಉಳಿದಿದೆ ನನ್ನ ದೃಷ್ಟಿನಲ್ಲೇ ಪ್ರಶ್ನೆಯಾಗಿ.
ಎಲ್ಲ ಜೀವನ ಚೈತ್ರವಾಗ್ಲಿ ನೀವು
ಆ ಗುಟ್ಟು ಮಾತ್ರ ಯಾರ ಕೈನಲ್ಲೂ ಅರ್ಥ ಮಾಡ್ಕೊಳಕ್ ಆಗಲ್ಲ. ಅರ್ಥ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳ್ಬಿಟ್ಟು ದೇವ್ರು ಮಾಡಿದಾಗ ಆಗುತ್ತೆ ಹೇಗೂ ಅಂತ ಅನ್ಬಿಟ್ಟು ಹೋಗೋದು ಅಲ್ಲ, ಪ್ರಯತ್ನ ಅಂತೂ
ಹೇಳ್ತೀರಾ.
ಎಲ್ಲ ರಹಸ್ಯವಾಗಿಯೇ ಇದೆ. ನೀವು ಅದೇ ಆ ರಹಸ್ಯ ನಾನೇ ಹುಡುಕ್ತಾ ಇದ್ದೆ, ನನಗೆ ಸಿಕ್ಕಿಲ್ಲ ರಹಸ್ಯ ಏನು ಅಂತ. ಹೇಳಿದ್ನಲ್ಲ, ಈ ತಂದೆ ತಾಯಿಗಳದ್ದು ಬಹಳ ಮುಖ್ಯ ಅಂತ ಹೇಳಿ, ಅವರ ಅವರು ನಮಗೆ ತೋರಿಸಿದ ಮಾರ್ಗದರ್ಶನ ಇದೆಯಲ್ಲ, ಅದು ಬಹಳ ದೊಡ್ಡದು, ಬಹಳ ದೊಡ್ಡದು. ಪ್ರತಿಯೊಂದರಲ್ಲೂ ಭಯ, ಭಕ್ತಿ, ಭಯ ಭಯ ಅಂತ ಒಂದಿದ್ದ ಮೇಲೆ ಜೊತೆನಲ್ಲಿ ಭಕ್ತಿ ಇದ್ದೇ ಇರುತ್ತೆ, ಭಕ್ತಿ ಇದ್ಮೇಲೆ ಜೊತೆನಲ್ಲಿ ಭಯ ಇದ್ದೇ ಇರುತ್ತೆ. ಇವೆರಡು ಇದ್ದಾಗ ಪ್ರೇಮ ತಾನ್ ಪಾಡಿಗೆ ತಾನೇ ಉತ್ಪತ್ತಿ ಆಗುತ್ತೆ ಅಲ್ವಾ?
ನೀವೇನೋ ಭಯ ಭಕ್ತಿ ಅಂತ ಹೇಳಿ ನಮ್ಮನ್ನ ಏನಾದ್ರು ಹೆದರಿಸ್ತಾ ಇದ್ದೀರಾ.
ಹೌದು, ಇಲ್ಲ,
ಕೇಳಿದ ಪ್ರಶ್ನೆಗೆ ನೇರವಾಗಿ ಉತ್ತರ ಹೇಳ್ತಾ ಇಲ್ಲ. ಕಡೆಯದೊಂದು ರಹಸ್ಯ ಕೇಳ್ತೀನಿ, ಅದನ್ನ ಕರೆಕ್ಟ್ ಆಗಿ ಹೇಳಿ. ಹತ್ರದಲ್ಲಿ ಒಂದು ಮಾತು ಮುತ್ತು ಅಂತಾರೆ ಯಾರು ಮಾತಾಡುವಾಗ.
ಹೌದು.
ನೀವು ಮುತ್ತಿಗೆ ರಾಜ, ಮುತ್ತು ರಾಜ, ನಿಮ್ಮ ಮಾತೆಲ್ಲಾ ಮುತ್ತು ಅಂತ ನನ್ನ ಸ್ನೇಹಿತರು ಹೇಳ್ತಾರೆ.
ಹ್ಮ್ ಹ್ಮ್
ಅದರ ರಹಸ್ಯ ಹೇಳಿ. ಇದು ಕಡೆ ರಹಸ್ಯ, ಇದ ಸಾಲಲ್ಲ ಅನ್ಸಿದ್ರೆ ಇನ್ನೊಂದು ಕೇಳ್ತೀನಿ ಆಮೇಲೆ.
ಈ ನನ್ನ ಹೆಸರೇ ಮುತ್ತರಾಜು ಅಂತ ಹೇಳಿದ್ರಲ್ಲ, ನಮ್ಮಪ್ಪಾಜಿ ಬಹಳ ಪ್ರೀತಿಯಿಂದ ಇಟ್ಟ ಹೆಸರು ಇದು ಮುತ್ತರಾಜು ಅಂತ ಹೇಳಿ.
ಹ
ಮುತ್ತರಾಜು ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ಮುತ್ತೆತ್ರಾಯ. ಸಾಧಾರಣ ನನ್ನ ಅಭಿಮಾನಿಗಳಿಗೆ ಇವೆಲ್ಲ ಗೊತ್ತೇ ಗೊತ್ತಿರುತ್ತದೆ. ಮುತ್ತೆತ್ತಿ ನಮ್ಮ ಕನಕಪುರದ ಹತ್ರ ಇದೆಯಲ್ಲ ಹನುಮಂತರಾಯ.
ಹನುಮಂತರಾಯ
ಆ ಕಾಲದಲ್ಲಿ ನಮ್ಮಪ್ಪಾಜಿ ನಾವು ಹುಟ್ಟೋದಕ್ಕಿಂತ ಮುಂಚೆ ಅಲ್ಲೆಲ್ಲೋ ಆ ಮುತ್ತತ್ತಿ ಹತ್ರ ಅಂಕಣಾಪುರ ಅಂತ ಒಂದು ಊರಿದೆಯಂತೆ. ಆ ಅಂಕಣಾಪುರದವರೊಬ್ರು ಹೀಗೆ ಈ ಮುತ್ತತ್ತಿ ಅಂತ ಇದೆ, ಇಲ್ಲಿ ಹೋಗ್ಬಿಟ್ಟು ಆ ಸ್ವಾಮಿ ದರ್ಶನ ಮಾಡಿದ್ರೆ ಮಕ್ಕಳಾಗ್ತಾರೆ ಹಾಗೆ ಅಂತ ಹೇಳಿ ನಮ್ಮ ತಾಯಿಯವ್ರನ್ನ ಕರ್ಕೊಂಡೋಗಿ ನಮ್ಮ ಅಪ್ಪಾಜಿಯಲ್ಲಿ ಸೇವೆ ಮಾಡಿದ್ರಂತೆ. ಸೇವೆ ಮಾಡಿದಾಗ ಒಳ್ಳೆ ಈ ರಾಮನವಮಿ ಸಂದರ್ಭದಲ್ಲಿ ಹುಟ್ಟದ್ನಂತೆ ನಾನು. ಸರಿ, ಯಾವಾಗ ನಾನು ಹುಟ್ಟದ್ನ ಮುತ್ತರಾಜು, ಆ ರಾಜ್ಯವಿಲ್ಲ ಪ್ರಜೆ ಇಲ್ಲ ರಾಜಣ್ಣನವರು ಅಂತ ಹೇಳ್ತಾರಲ್ಲ ಹಾಗೆ, ಆ ತರ ನಮ್ಮ ಮುತ್ತರಾಜು ಅಂತ ಹೆಸರಿಟ್ರು ಆ ಕಾಲದಲ್ಲಿ.
ಅಂತ ಹೆಸರಿಟ್ರು. ಸರಿ, ಆ ಹೆಸರು ನೀವು ಮಾಡೋ ಮಾತೆಲ್ಲ ಮುತ್ತನಾಗೆ ಇರುತ್ತಲ್ಲ, ಅದರ ರಹಸ್ಯ.
ಆತರ ಹಾಗೆ ಅದಿದ್ದ ಅದ ಅವನ ಅವನ ಅನುಗ್ರಹವೂ ಇರಬಹುದು, ನಮ್ಮಪ್ಪಾಜಿ ಆಶೀರ್ವಾದವೂ ಇರಬಹುದು ಅಂತ ಕಾಣುತ್ತೆ.
ಹ್ಮ್
ಮೇಲಾಗಿ ಅದೇ ಒಂದು ಶರಣಾಗತಿ ಅಂತ ಹೇಳ್ತೀವಲ್ಲ, ಯಾವುದರಿಂದ ನಡೀತಾ ಇದೆಯೋ ಅದಕ್ಕೆ ನಾವು ಶರಣರಾಗೋದು.
ಹ್ಮ್
ಎಲ್ಲಿಂದ ಪ್ರೀತಿ ಅನ್ನೋ ಪ್ರತಿಕ್ರಿಯೆ ನಮಗೆ ಸಿಗುತ್ತೋ ಅದಕ್ಕೆ ನಮ್ಗೆ ಗೊತ್ತಾಗದ ಹಾಗೆ ತಲೆ ಬಗ್ಗುತ್ತೆ.
ಏನಾದ್ರೂ ಒಂದು ಇಂಥವ್ರುಗಳಿಂದ ಇವರುಗಳಿಂದ ನಾವ್ ಏನೇನು ಇಲ್ಲ ಏನೇನು ಇಲ್ಲ ಅಂತ ಅನ್ಕೋತೀವಲ್ಲ, ಎಲ್ಲ ಇದೆಯಾ ಎಲ್ಲ ಇದೆ ಅಂತ ಪ್ರತಿಯೊಬ್ರು ಹೇಳ್ತಾ ಇದ್ದಾರಲ್ಲ ಅನ್ನೋ ಭಾವನೆ ಬಂದಾಗ ಮನಸ್ಸು ಒಂಥರ ತುಂಬುತ್ತೆ. ಅದಕ್ಕೆ ಯಾವ ರೀತಿಯಾದ ಉತ್ತರ ಕೊಡ್ಬೇಕು ಅಂತ ಅನ್ನೋದು ಸ್ವಲ್ಪ ಸಿಕ್ಕಿದಾಗ ಸ್ವಲ್ಪ ಸಿಕ್ಕೋದಿಲ್ಲ, ತಡಬಡಾಯಿಸ್ತಾ ಇರ್ತೀವಿ ನಾವು. ಅದಕ್ಕೇನಪ್ಪಾ ಅಂತಂದ್ರೆ ನಮಗ್ ಗೊತ್ತಾಗದ ಹಾಗೆ ಒಳ ಒಳಗಡೆ ಒಂಥರ ಒಂದು ಸುಖವಾದ ಅನುಭವ, ಅನುಭವ ಅಂತ ಅನ್ನೋದಕ್ಕಿಂತ ಒಂದು ಸುಖವಾದ ನೋವು ಅಂತಲೂ ಹೇಳ್ಬಹುದು ಅದನ್ನ.
ಹೆಣ್ಣಿನ ನಿಮಗೆ ಎಲ್ಲರೂ ಹೇಳ್ತಾರೆ, ನಿಮ್ಮ ಯಶಸ್ಸಿನ ಹಿಂದೆ ಯಾರ ಪಾತ್ರ ಇದೆ ಅಂತ ಗೊತ್ತಿದ್ರು ನಾ ಕೇಳ್ತಾ ಇದ್ದೀನಿ, ಆ ರಹಸ್ಯ ಏನು ಅಂತ ಜನಗೆ ತಿಳಿಲಿ ಅಂತ. ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ?
ಎಲ್ರಿಗೂ ಗೊತ್ತಿರೋ ವಿಷಯ ತಾನೆ ಅದು, ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಷಯ.
ಯಾವುದು ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅಂತ ಈಗ.
ಯಾಕಂದ್ರೆ ಜಗತ್ತಿನಾದ್ಯಂತ ಆ, ಜಗತ್ತು ನಿಂತಿರೋದೇ ಶಕ್ತಿಯಿಂದ ಅಂತ ಹೇಳ್ತಾರೆ. ಶಕ್ತಿ ಅನ್ನೋದು ಯಾರು? ಹೆಣ್ಣಿಗೆ ಶಕ್ತಿ ಅಂತ ಹೇಳ್ತಾರೆ. ಯಾಕೆ ನಮ್ಮ ನಮ್ಮ ಸಂಸ್ಕೃತಿ ಸಾರ್ತಾ ಇರೋದು ಅದೇ ತಾನೆ.
ಅವತ್ತಿನ ಚಿತ್ರರಂಗದ ಪರಿಸ್ಥಿತಿ ಹೇಗಿತ್ತು ಅಂತ ನಾನ್ ಕೇಳ್ತಾ ಇದ್ದೀನಿ. ಅವತ್ತಿನ ಚಿತ್ರರಂಗ ನನಗ್ ಕೂಡ ಪರಿಚಯ ಇಲ್ಲ. ಅದರಿಂದ ಆ ಅದಕ್ಕೂ ಮುಂಚೆ, ನಾ ಬರೋಕ್ಕೂ ಮುಂಚೆ ಚಿತ್ರರಂಗದ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ,
ಅದು ಹೇಗಿತ್ತು ಅಂತ ಹೇಳೋದ್ಕಿಂತ ಮುಂಚೆ ಈ ಬರಗಾಲ ಬಂದ್ರೆ ಹೇಗಿತ್ತು, ಆ ಬರಗಾಲ ಬಂದಾಗ ಹೇಗಿರ್ತದೆ, ಇದ್ದಕ್ಕಿದ್ದ ಹಾಗೆ ಮಳೆ ಸುರಿದು ಬಿಟ್ರೆ ಹೇಗಿರುತ್ತೆ, ಹಾಗೆ ನಮ್ಮ ಪರಿಸ್ಥಿತಿ ಬರಗಾಲ ಬಂದ ಪರಿಸ್ಥಿತಿ ನಮ್ಮದು. ಯಾವ್ದೋ ಚಿತ್ರರಂಗಕ್ಕೆ ಹೋದಾಗ ಅದ್ರ ಪರಿಸ್ಥಿತಿ ಅದು ಹೇಗೆ ಹೀಗೆ ಅಂತನ್ನುವಂಥದ್ನ ವಿಮರ್ಶೆ ಮಾಡುವಷ್ಟು ಶಕ್ತಿ ನಮ್ಗೆ ಇರ್ಲಿಲ್ಲ ಅವಾಗ. ಒಟ್ನಲ್ಲಿ ನಮ್ಗೆ ಜೀವನಕ್ಕೊಂದು ಒಳ್ಳೆ ದಾರಿ ಸಿಕ್ತಲ್ಲಪ್ಪ, ಸಿನಿಮಾದಲ್ಲಿ ಪಾಠ ಮಾಡ್ತಾ ಇದ್ದೀನಲ್ಲಪ್ಪ ಅನ್ನೋದೊಂದೇ ಒಂದು ಸಂತೋಷ ಅವಾಗ.
ಇಲ್ಲ, ನಾನು ಬಂದಾಗ್ಲೂ ಬರಗಾಲ ಇದ್ದಾಗಿತ್ತು, ನೀನ್ ನೀ ಬಂದಾಗ ಇನ್ನು ಅದಕ್ಕೂ ಜಾಸ್ತಿ ಇತ್ತೇನಂತ.
ಆಯ್ತಾ? ಏನಪ್ಪಾ ಅಂದ್ರೆ ಹೊಟ್ಟೆ ತುಂಬಾ ಅನ್ನ, ಎರಡೊತ್ತು ಒಳ್ಳೆ ಮೃಷ್ಟಾನ್ನ ಭೋಜನ ಅಲ್ವಾ. ದೇವರೇ, ಇಂಥದ್ದೊಂದು ಕಾಲ ಇದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ನನಗೆ ಇಂಥದ್ದೊಂದು ಅವಕಾಶ ಕೊಟ್ಟಿಲ್ಲ ಅಂತ ಅನ್ನುವಂಥದ್ದು. ಆವತ್ತಿನ ಚಿತ್ರರಂಗ ಅಂತ ಹೇಳಿದ್ರೆ ಇದೇ ಇದು ಕಪ್ಪು ಬಿಳುಪು ಚಿತ್ರಗಳು ಆವಾಗ ಅದೇ ಬಹಳ ಅತಿಶಯ ನಮಗೆ. ಆ ಚಿತ್ರದಲ್ಲಿ ಪಾತ್ರ ಮಾಡೋದೇ ಬಹಳ ಅತಿಶಯ. ಕನ್ನಡ ಪಿಕ್ಚರ್ಗಳು ಕೂಡ ಬಹಳ ಕಮ್ಮಿ, ತುಂಬಾ ಕಮ್ಮಿ. ಎಲ್ಲೋ ವರ್ಷದಲ್ಲಿ ಒಂದು ಮೂರೋ ನಾಲ್ಕೋ ಬಂದ್ರೆ ಬಹಳ ಹೆಚ್ಚಾಗ್ತಿತ್ತು. ಹೊಸದಾಗಿ ಒಂದು ಮೃಗಾನ ಕಾಡ್ನಿಂದ ಹಿಡ್ಕೊಂಬಂದ್ರೆ ಅದನ್ನ ಪಳಗ್ಸೋದಕ್ಕೆ ತಗೊಂಡು ಬಂದಾಗ ಅದು ಹೇಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬೋನೊಳಗೆ ಓಡಾಡ್ತಾ ಇರ್ತದ, ಹಾಗೆ ನನ್ನ ಪರಿಸ್ಥಿತಿ ಬೇಡ್ರ ಕಣ್ಣಪ್ಪನಿಗೆ. ಈ ನನ್ನ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಕ್ಯಾಮ್ರಾ ಎದುರಿಗೆ ನಿಂತ್ರೆ ಮಕಾಯಿಕವಾಗ ಜಾಸ್ತಿ ಇದು ಸ್ಟೇಜ್ ನಲ್ಲಿ ನಿಂತ್ಕೊಂಡು ನಾಲ್ಕು ಕಾಣಿ ಪ್ರಭುಗಳಿಗೆ ಕಾಣಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಮೊಕಾಯಿಕ ಜಾಸ್ತಿ ಎಕ್ಸ್ಪ್ರೆಷನ್ ಗಳೆಲ್ಲ ಕೊಡ್ತೀವಲ್ಲ, ಆ ತರ ಕೊಟ್ಟಾಗ ಸಾರ್ ಹಾಗೆಲ್ಲ ಮಾಡ್ಬೇಡಿ, ಕಮ್ಮಿ ಮಾಡ್ಕೊಳ್ಳಿ, ನಿಮ್ ಭಾವನೆ ಏನಿದ್ರು ಮನಸ್ಸಿನೊಳಗಿರ್ಲಿ, ಮಖದಲ್ಲಿ ಹೆಚ್ಚಾಗಿ ತರಬೇಡಿ, ಬಹಳ ಅವಲಕ್ಷಣವಾಗಿ ಕಾಣುತ್ತೆ ಅಂತ ಹೇಳ್ತಾ ಇದ್ರು. ಆಮೇಲೆ ನನಗೆ ನೆನ್ಸ್ಕೊಂಡ. ಆಮೇಲೆ ಮೈಕ್ ಮುಂದಿಟ್ಟಾಗ, ಈಗ ನಮ್ ಮೊನ್ನೆ ನಮ್ ರಾಮನಾಥನ್ ಅವ್ರು ಹೋಗ್ಬಿಟ್ರಲ್ಲ ಪಾಪ, ಅವರು ಅದು ಅದ್ರಲ್ಲೇ ಮೊದಲನೇ ರೆಕಾರ್ಡಿಸ್ಟ್ ಅಂತ ಅವರು ಡೈಲಾಗ್ಸ್ ಎಲ್ಲ ಅವ್ರು ರೆಕಾರ್ಡ್ ಮಾಡ್ತಾ ಇದ್ರು. ಸ್ಟೇಜ್ ಮೇಲೆ ನಾಲ್ಕಣೆ ಪ್ರಭುಗಳಲ್ಲಿ ಯಾರು ಯಾರಲ್ಲಿ ಏನಪ್ಪಣೆ ಅಂತ ಕೇಳ್ಬೇಕು, ಆ ತರ ಕೂತ್ಕೊಂಡು ಮಾತಾಡ್ಬೇಕಾಗಿತ್ತು ಆ ಕಾಲದಲ್ಲಿ. ನಾವು ಅದೇ ತರ ಇಲ್ಲಿ ಮಾತಾಡಿದ್ರೆ ಸಾರ್ ಕಾದು ಪೋಯಿಡ್ಚಿ ಸಾರ್ ಅಂತಂದ ಅವರು. ಸಾರ್ ಕಾದು ಪೋಯ್ ಕೊಂಚ ಮೊಳ್ಳ ಪೇಸ ಸೊಲ್ಲುಂಗ ಸಾರ್ ಅಂತ. ನನಗೆ ತಮಿಳು ಬರದಾರ ಅಂತ. ಸ್ವಲ್ಪ ಎಮೋಷನ್ ಎಲ್ಲ ಇರ್ಲಿ, ವಾಯ್ಸ್ ನ ಕಮ್ಮಿ ಮಾಡ್ಕೊಳ್ಳಿ, ಮೈಕ್ ಇಟ್ಟಿದ್ದಾರೆ, ಸ್ವಲ್ಪ ಬೇಸ್ ಇರ್ಲಿ ವಾಯ್ಸ್ ಅಲ್ಲಿ, ಪಿಚ್ಚು ಹೊಟ್ಟೋದ್ರೆ ಬಹಳ ಕಷ್ಟ ಆಗುತ್ತೆ ಅಂತ ಈ ತರ ಎಲ್ಲ ನಮ್ಗೆ ಅಡ್ವೈಸ್ ಮಾಡಿ. ಒಳ್ಳೆ ಸಿನಿಮಾ ನಮ್ಗೆ ಗಮ್ಮದಲ್ಲಪ್ಪ, ಏನಪ್ಪ ಮಾಡೋದು ಈ ತರ ಇಷ್ಟೊಂದು ಬಲವಂತವಾಗ್ಬಿಟ್ರೆ ಎಲ್ಲಿ ಯಾಕೆ ಪಾಠ ಮಾಡೋದು ಹೇಗೆ ಆಯ್ತು ಮಾತಾಡೋದು, ಇದಕ್ಕೆಲ್ಲ ಇಷ್ಟೊಂದು ಇದಾಗ್ಬಿಟ್ರೆ ಹಾಗೆ. ಮೇಲೆ ನಮ್ ಸಿಂಹವರೆಲ್ಲ ಹೇಳೋರು ಹೀಗೆ ಕಣ ಇದ್ರು ಟೆಕ್ನಿಕ್ಕು ಅಂತ ಹೇಳ. ಜೊತೆಲಿ ಪಂಡ್ರಿಬಾಯಿ ಅವ್ರು ಇರೋರು ನೋಡಿ, ಅವರು ಅವರು ಎಂಥವ್ರಪ್ಪ ಅಂತ ಹೇಳಿದ್ರೆ ಆ ಕಾಲದಲ್ಲಿ. ಹ್ಮ್ ಅದಕ್ಕೆ ಇವತ್ತಿಗೂ ಆಕೆ ಬಗ್ಗೆ ಯಾಕೆ ಜನಕ್ಕೆ ಎಲ್ರಿಗಲ್ಲೂ ಒಂದು ಪೂಜ್ಯ ಭಾವನೆ ಆಕೆ ಮೇಲಿದೆ ಅಂತ ಅನ್ನೋದಕ್ಕೆ ನನಗೆ ಇಂಗ್ಲಿಷ್ ಬೇರೆ ಬರೋದು, ಈ ಫಾರ್ವರ್ಡು ಲೆಫ್ಟು ರೈಟು ಬ್ಯಾಕು ಇವೆಲ್ಲ ಹೇಳೋರಲ್ಲ, ಲಿಟಲ್ ಫಾರ್ವರ್ಡ್ ಪ್ಲೀಸ್ ಅಂತಂದ್ರೆ ಏನ್ ಅನ್ನಲ್ಲಪ್ಪ ಇವನ್ ಮನೆ ಕಾಯುವಾಗ ಏನು ಫಾರ್ವರ್ಡ್ ಅಂದ್ರೆ ಏನಂತ ಅವ್ರಿಗೆ ಗೊತ್ತಾಗೋಯ್ತು. ನಾವು ಬಂದ್ರು ಅವ್ರು ಸ್ವಲ್ಪ ಮುಂದಕ್ಕೆ ಬನ್ನಿ ಅಂತ ಮೆತ್ತಿಗೆ ಹೇಳೋರು. ಇಲ್ಲಿ ಇಲ್ಲಿ ಜೋರಾಗಿ ಹೇಳ್ಬೇಕಲ್ವ ನಾವ್ ಅದನ್ನ.
ನೋಡಿ, ಆಗ್ಲಿಂದ ಪ್ರಾರಂಭ ನಿಮ್ಮನ್ನ ಎಲ್ಲರೂ ಮುಂದಕ್ಕೆ ಬನ್ನಿ ಮುಂದಕ್ಕೆ ಬನ್ನಿ ಅಂತ ಹೇಳಿ ಹೇಳಿ.
ಹಾಗೆ ಆಮೇಲೆ ಸ್ವಲ್ಪ ಎಡಗಡೆ ನಿಮ್ಮ ಎಡಗಡೆಗೆ ಬನ್ನಿ ಬರ್ಲಿ, ಈ ತರ ಎಲ್ಲ ಪಂಡ್ರಿಬಾಯಿ ಅವರು ಸಹಕಾರಗಳನ್ನ ಕೊಟ್ರು.
ಹ್ಮ್
ಬಹಳ ದೊಡ್ಡತನದ ಹೆಂಗಸು ಅಂತ ಹೇಳ್ಬೋದು ಪುಣ್ಯಾತಿಗಿತ್ತೆ. ಒಳ್ಳೆತನ ಅನ್ನೋದು ಹೇಗಿತ್ತು ಅಂತಂದ್ರೆ ಇವತ್ತಿಗೂ ಅದು ಹಾಗೇ ಉಳ್ಕೊಂಡು ಅದೇ ರೀತಿ ಒಂದೇ ಸ್ಟ್ಯಾಂಡರ್ಡ್ ಅವ್ರದ್ದು, ಒಂದ್ ಸ್ವಲ್ಪ ಕೂಡ ಹೆಚ್ಚು ಕಮ್ಮಿ ಇಲ್ಲ ಪುಣ್ಯಾತಿಗಿತ್ತೆ. ಈ ತರ ಎಲ್ಲ ಸಹಕಾರ ಮಾಡಿದ್ದಾರೆ ಆ ಕಾಲದಲ್ಲಿ. ಮೊದಲನೇ ಸಲ ಒಂದೆರಡು ದಿವಸ ಶೂಟಿಂಗ್ ಆಗಿ ಈ ರಶ್ ಪ್ರಿಂಟ್ ಅಂತ ತೋರಿಸ್ತಾರಲ್ಲ, ಆ ತೋರಿಸುವಾಗ ಆ ಬಾರ ರಶ್ ತೋರಿಸ್ತಾರೆ ನೋಡ್ಬಪ್ಪ ಅಂತ ಹೇಳಿದ್ರು ಯಾರು, ಸಿಂಹ ಅವರು. ರಶ್ ಅಂದ್ರು ಗೊತ್ತಿಲ್ಲ ನನಗೆ, ಏನಪ್ಪ ರಶ್ ಅಂತಾರಲ್ಲ, ಏನ್ ರಶ್ ಅಪ್ಪ ಅದು, ಎಲ್ಲಿ ರಶ್, ಏನೋ ಕರಿತಾ ಇದ್ರು ಹೋಗೋಣ ನೋಡೋ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅವ್ರ ಜೊತೆಲ್ಲ ಹೋಗಿ ಕೂತ್ಕೊಂಡು ನೋಡಿದ್ರೆ ಎಲ್ಲೆಲ್ಲ ಕಟ್ಟು ಕಟ್ಟುಗಳು, ಒಂದೊಂದು ಶಾರ್ಟ್ ಒಂದೊಂದು ಶಾರ್ಟ್ ಆ ಕ್ಲಾಪ್ ಹೊಡೆದ್ಬಿಟ್ಟು ಹೋಗ್ತಾರೆ.
ಹ್ಮ್ ಕ್ಲಾಪ್ ಹೊಡಿತಾರೆ.
ಹೋದ ತಕ್ಷಣ ಅದು ಕ್ಲಾಪ್ ಹೊಡೆದು ಹಿಂಗ್ ಹೊಡೆದ್ಬಿಟ್ಟು ಹೋದ ತಕ್ಷಣ ನಾನು ಹಿಂಗ್ ಮಕ ಬೆದ್ರು ಬಿಡೋದು ನನಗೆ. ಸಾರ್ ಹೋದ ತಕ್ಷಣ ನೀವು ಆಗ ಬೆದರಿಬೇಡಿ ಸರ್, ನಾವಿಲ್ಲಿ ಆಕ್ಷನ್ ಅಂತ ಹೇಳ್ತೀವಿ, ನೀವು ಆಕ್ಟ್ ಮಾಡಿ, ನೀವು ಆ ತರ ಬೆದರ್ಕೊಂಡ್ಬಿಟ್ರೆ ಹಾಗೆ ನಮಗ್ ಗೊತ್ತಿಲ್ಲ ಸ್ವಾಮಿ, ಹೊಸ್ತು ಅಲ್ವಾ ಇದು, ಪಟ್ ಅಂತ ಮ್ಯಾತ್ ಆ ತರ ಹೇಳಿ ಹೇಳ್ದೆ ಕೇಳ್ದೆ ಹೊಡೆದ್ಬಿಟ್ರೆ ನಾ ಏನ್ ಮಾಡ್ಲಿ. ತಮಾಷೆಗಿದೆ ಅಲ್ಲ.
ಇದನ್ನೇ ಒಂದು ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತೆ.
ಆಮೇಲೆ ಇದು ಈ ತರ ನಮ್ದು ಆರಂಭದಲ್ಲಿ ನಮ್ ಪ್ರಿಪರೇಷನ್ ಎಲ್ಲ ಹೀಗೆ ಈ ತರ ಎಲ್ಲ ಆಗ್ತಿತ್ತಲ್ಲ. ಹಾಗೆಲ್ಲ ಮಾಡಿ ನಾವು ಆ ಕಾಲದಲ್ಲಿ ಏನು ಒಟ್ಟ ಒಟ್ನಲ್ಲಿ ಏನಪ್ಪಾ ಅಂತಂದ್ರೆ ಆ ಪಾತ್ರಕ್ಕೆ ಅನುಭವ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಮೃಗತ್ವ ಅಂತ ಅನ್ನುವಂಥದ್ದು ಏನಿರುತ್ತೆ ಅದೇ ಬೇಕಾಗಿತ್ತು ಅಂತ ಕಾಣುತ್ತೆ. ಇವತ್ತೇನಾದ್ರೂ ನಾವು ಆ ಪಾರ್ಟ್ ಆಕ್ಟ್ ಮಾಡಿದಾಗ, ಅದನ್ನ ಮಾಡಿದಾಗ ಅಭಿನಯ ಎಲ್ಲ ಯಾವ ತರ ಇದು ಸ್ವಲ್ಪ ಪಾಲಿಶ್ ಆಗಿರುತ್ತೆ, ಎಲ್ಲ ಒಂದ್ ಸ್ವಲ್ಪ ನಡಿಗೆ ಗಿಡಿಗೆ ಮತ್ತೊಂದು ಮುಖದಲ್ಲಿ ಹೆಚ್ಚಿನ ಇದಿಲ್ಲದೆ ಎಲ್ಲ ಅನುಭವಿಸಿ ಮಾಡುವಂತ ಒಂದು ಅವಕಾಶ ಸಿಕ್ಕೋಗಿದೆ ಇವಾಗ. ಆ ತರ ಮಾಡಬಹುದು. ಮಾಡಿದ್ರು ಕೂಡ ಇವತ್ತಿಗೂ ಏನಂತಾರೆ, ಬೇಡ್ರ ಕಣ್ಣಪ್ಪ ಬಿಡಿ, ಆ ಸ್ಟ್ಯಾಂಡರ್ಡೇ ಬೇರೆ ಅಂತಾರೆ. ಎಲ್ಲ ಮನೆ ಕಾಯುವಾಗ ಏನ್ರಿ ವಿಚಿತ್ರ ಇರ್ಬೋದು, ಇದನ್ನ ಚೆನ್ನಾಗಿದೆ ಅಂದ್ರಲ್ಲ ಜನ ಅಂತ. ಆ ಪಾತ್ರಕ್ಕೆ ಬೇಕಾಗಿದ್ದದ್ದು ಅದೇ, ಹಾಗೆ ಬರ್ಬೇಕದು. ಅದು ನಾವು ಹಾಗೆ ಮಾಡ್ಬೇಕು ಅಂತ ಮಾಡಿದ್ರೆ ಬರಕ್ ಸಾಧ್ಯ ಇಲ್ಲ. ಹೀಗೆ ನನ್ನ ಜೀವಮಾನದಲ್ಲಿ ನಡ್ಕೊಂಡ್ ಬಂದಿರೋದೆಲ್ಲ.
ಬೇಡ್ರ ಕಣಪದಲ್ಲಿ ನೀವು ಒಂದು ದೃಶ್ಯದಲ್ಲಿ ನನಗೆ ನೆನಪಿರೋ ಹಾಗೆ ಬಹಳ ದೊಡ್ಡ ಡೈಲಾಗ್ ಒಂದು ಮಾತಾಡಿದಿರ, ಸಂಭಾಷಣೆ, ಒಂದು ಪುಟದ ಸಂಭಾಷಣೆ ಬಹಳ ತುಂಬಾ ಎಮೋಷನಲ್ ಆಗಿದೆ.
ಹ್ಮ್ ಹೌದು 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 ಹೌದು
ಅದೇ ತರ ಒಂದ್ ಎರಡು ಪೇಜಿನ ಡೈಲಾಗು ಜೀವನ ಚೈತ್ರಲ್ಲೂ ಮಾತಾಡಿದಿರ, ಅದು ಅಷ್ಟೇ ಎಮೋಷನಲ್ ಆಗಿದೆ.
ಹೌದು.
ಆ ಡೈಲಾಗು ಅಲ್ಲಿ ಬರೋ ಸಂಭಾಷಣೆಗಳು ಅಷ್ಟೇ ಅದ್ಭುತವಾಗಿದೆ. ಇವಾಗ ನೀವು ಅಲ್ಲೂ ಇಲ್ಲೂ ಮಾತಾಡುವಾಗ ಆ, ನಿಮಗೆ ಆಗ್ಗೂ ಈಗೂ ಅನ್ಸಿದ ವ್ಯತ್ಯಾಸಗಳು ಮಾನಸಿಕವಾಗಿ ಏನಾರು ಮನಸ್ಸಿನಲ್ಲಿ ಏನಾರು ಅನ್ಸಿದ್ದು ಭಾವನೆಗಳು ಏನಾರು ನೆನಪಿಗೆ ಬರುತ್ತಾ ಅಂತ?
ಹ್ಮ್ ಅದನ್ನ ಹೇಳಿದ್ನಲ್ಲ, ಬೇಡ್ರ ಕಣ್ಣಪ್ಪನಿಗೆ ಅಷ್ಟು ಸಾಕಾಗಿತ್ತು ಅಂತ ಕಾಣುತ್ತೆ. ಯಾಕಂದ್ರೆ ಏನೋ ತಿಳುವಳಿಕೆ ಇಲ್ಲದ ಒಬ್ಬ ಮೂಢ, ಆ ಶಿವನ ಕಣ್ಣಲ್ಲಿ ನೀರ್ ಬಂತು, ಆ ಲಿಂಗದ ಕಣ್ಣಲ್ಲಿ ನೀರ್ ಬಂತು ಅಂತ ಹೇಳ್ಬಿಟ್ಟು ತನ್ನ ಕಣ್ಣನ್ನೇ ಕಿತ್ತು ಕೊಟ್ಟುಬಿಟ್ಟ. ಅವನು ಸ್ವಲ್ಪ ಓದಿ ಒಳ್ಳೆ ಸುಸಂಸ್ಕೃತನಾಗಿದ್ರೆ, ವಿದ್ಯಾವಂತನಾಗಿದ್ರೆ ಅವನ ಕಣ್ಣು ಕಿತ್ಕೊಡ್ತಿದ್ದ, ಅವರ ಅಪ್ರಾಣ ಕಿತ್ಕೊಡ್ತಿರ್ಲಿಲ್ಲ ಅವನ. ಆ ಮೂಢತನ, ಆ ಮೂಢತನ, ಮೂಢಭಕ್ತಿ ಅಂತ ಅನ್ನುವಂಥದ್ದು ಒಂದಿದೆ ನೋಡಿ. ಆವಾಗ ನಿಜವಾಗ್ಲೂ ನಮ್ಗೆ ಯಾರಾದ್ರೂ ಹೇಳಿದ್ರಪ್ಪ ಈ ತರ ಇದಾಗುತ್ತೆ, ನಾವು ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ ಅಲ್ವಾ, ನೀ ಆ ತರ ಮಾಡ್ಕೋತಿ ಅಂತ ಹೇಳಿ ಸತ್ಯವಾಗಿ ನಾನು ರೆಡಿ ಸಿದ್ಧವಾಗಿದ್ದೆ ನಾನು ಅವಾಗ.